ವಿಶೇಷವಾದ ಧನ್ಯವಾದಗಳು. ಈ ಕಾರ್ಯಕ್ರಮ ಇಷ್ಟು ಅದ್ಭುತವಾಗಿ ಆಗ್ಲಿಕ್ಕೆ ಬಹುಶಃ ಕಾರಣ ಯಾರಾದ್ರೂ ಇದ್ರೆ ಅದು ನಮ್ಮ ವಾದ್ಯದವರು. ನಿಜಕ್ಕೂ ಅವರಿಗೆಲ್ಲ ಜೋರಾಗಿ ಚಪ್ಪಾಳೆ ಮೂಲಕ ಇವೆಲ್ಲ ಧನ್ಯವಾದಗಳನ್ನ ಸಮರ್ಪಣೆ ಮಾಡಬೇಕು. ನೋಡಿ, ವೇದಕ್ಕೆ ಒಲಿದಿರೋ ಭಗವಂತ ಒಲಿದಿರೋ ನಿದರ್ಶನ ಎಲ್ಲೂ ಇಲ್ಲ. ಆದ್ರೆ ನಾದಕ್ಕೆ ಭಗವಂತ ಒಲದಂತಹ ನಿದರ್ಶನಗಳು ಸಾಕಷ್ಟು ಇವೆ. ಹಾಗಾಗಿ ಈ ಮನೆ ಆ ವಾದ್ಯ ನುಡಿಸ್ತಾ ಇದ್ರೆ ನನ್ಗೆಲ್ಲೋ ಒಂದ್ ಕಡೆ ಹೇಳ್ಕೊಳ್ಳುವಂಥದ್ದಲ್ಲ, ಒಂದು ಒಳ್ಳೆ ವೈಬ್ರೇಷನ್ಸ್ ಇರುವಂತದ್ದು ಅಥವಾ ಒಂದು ಒಳ್ಳೆ ಸಾನ್ನಿಧ್ಯ, ಭಗವಂತನ ಸಾನ್ನಿಧ್ಯ ಇಲ್ಲಿರ್ತಕ್ಕಂಥದ್ದು ನಮಗೆ ಗಮನಕ್ಕೆ ಬಂದಂಥದ್ದು. ಹಾಗಾಗಿ ವಾದ್ಯದವರಿಗೆ ನನ್ನ ವೈಯಕ್ತಿಕವಾಗಿ ನಿಮ್ಮೆಲ್ಲರ ಪರವಾಗಿ ವಿಶೇಷವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಇನ್ನು ಇದು ನನಗೆ ಪೌರೋಹಿತ್ಯ ಮಾಡ್ಲಿಕ್ಕೆ ಬಂದಂತ ಮನೆ ಅಲ್ಲ, ಇದು ನಮ್ಮ ಮನೆ ಅನ್ಕೊಂಡು ನಾವು ಯಾವಾಗ್ಲೂ ಬರ್ತಾ ಇರ್ತೀವಿ. ಹಾಗಾಗಿ ಈ ಮನೆಯಲ್ಲಿ ಇಂತಹ ಶ್ರಾವಣ ಮಾಸದ ಶುಕ್ರವಾರದಲ್ಲಿ ನಾವು ಪೂಜೆ ಮಾಡಿದ್ದು ನನ್ನ ಸೌಭಾಗ್ಯ ಅಂತ ತಿಳ್ಕೊಂಡಿದ್ದೀನಿ. ಈ ಪೂಜೆಯನ್ನು ಮಾಡಬೇಕಾದ್ರೆ, ಹೋಮ ಮಾಡಬೇಕಾದ್ರೆ ಏನಾದ್ರೂ ತಪ್ಪುಗಳಾಗಿದ್ರೆ ದಯಮಾಡಿ ಕ್ಷಮಿಸಿ ಅಂತ ಹೇಳ್ತಾ, ಈ ಪೂಜೆ ಚೆನ್ನಾಗಾಗಿದ್ರೆ ಅದು ನನ್ನ ಗುರುಗಳು, ಚೆನ್ನಾಗಾಗದೇ ಇದ್ರೆ ಮಾತ್ರ ನಂದು. ಹಾಗಾಗಿ ನನ್ನ ಪೂಜ್ಯ ಗುರುಗಳಾಗಿರ್ತಕ್ಕಂತಹ ಪಾರ್ಥಸಾರಥಿ ಭಟ್ಟಾಚಾರ್ಯ ಸವ್ಯಸಾಚಿ ಸ್ವಾಮೀಜಿಯವರ ಕಮಲ ಪಾದ ಕಮಲಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಮಾಡಿ ತಮ್ಮೆಲ್ಲರಿಗೂ ಶುಭ ಹಾರೈಸ್ತಾ, ಆ ನಮ್ಮ ಮನೆ ಶ್ರೀಮತಿ ಹರಿಪ್ರಿಯ ಮತ್ತು ಮುರಳಿಯವರ ಈ ಒಂದು ಕಾರ್ಯಕ್ರಮದ ಕೊನೆಯ ಹಂತದಲ್ಲಿದ್ದೀವಿ. ಇವತ್ತು ಅವರ ಒಂದು ಹೊಸ ಪ್ರಾಡಕ್ಟ್ ನ ನಿಮ್ಮೆಲ್ಲರಿಗೂ ಪರಿಚಯಿಸೋರಿದ್ದಾರೆ. ಈಗ ಆ ಕಾರ್ಯಕ್ರಮ ಆಗುತ್ತೆ. ಅನಂತರದಲ್ಲಿ ಸ್ವಾಮಿಯವರಿಗೆ ನೈವೇದ್ಯ ಆಗ್ತದೆ. ಅನಂತರದಲ್ಲಿ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಆಗ್ತದೆ. ಈಗ ಆ ಕಾರ್ಯಕ್ರಮನ ತಾವೆಲ್ಲ ಯಾರೆಲ್ಲ ಬಂದಿದ್ದೀರಿ, ನಿಮ್ಮೆಲ್ಲರ ಪರವಾಗಿ ನಿಮ್ಮೆಲ್ಲರ ಪರವಾಗಿ ಯಾರಾದ್ರೂ ಒಬ್ಬರು ಆ ಪ್ರಾಡಕ್ಟ್ ನ ನಿಮ್ಮೆಲ್ಲರಿಗೂ ತೋರಿಸೋದ್ರ ಮೂಲಕ ಆ ಮಹಾಲಕ್ಷ್ಮಿಯ ಪೂರ್ಣವಾದ ಅನುಗ್ರಹ ಇರಬೇಕು. ಆ ನಿಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ ಹೀಗೆ ಅವರ ಮೇಲೆ ಸದಾ ಇರಬೇಕು ಅಂತ ಹೇಳಿ ನಾನು ಕೂಡ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಈಗ ಅವರು ಏನು ಈ ಪ್ರಾಡಕ್ಟ್ ನ ರಿಲೀಸ್ ಮಾಡ್ತಾ ಇದ್ದಾರೆ, ಅದು ಎಲ್ಲರ ಮನೆ ಮನಸ್ಸನ್ನು ತಲುಪುವಂತಾಗಲಿ, ನಿಮ್ಮೆಲ್ಲರಿಗೂ ಕೂಡ ಅದು ಅನುಕೂಲಕರವಾಗಿರಲಿ ಅಂತ ಹೇಳ್ತಾ ಈಗ ಆ ಅವರ ಕುಲದೇವರ ನರಸಿಂಹನ ಪ್ರಾರ್ಥನೆಯೊಂದಿಗೆ ಈ ಒಂದು ಪ್ರಾಡಕ್ಟ್ ಲೋಕಾರ್ಪಣೆ ಆಗ್ತದೆ. ಭೂಗಂಡಂ ವಾರಣಹಂಡಂ ವರವರವರಡಂ ಡಂಬಡಂ ಪೂರ್ಣಂಬಂ ಡಿಂ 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 ದಹಮಪಿ ದಹಮೈ ತುಲ್ಯಾಸ್ತುಲ್ಯಾಸ್ತುಲ್ಯಾಃ ಸುಮ ಸುಮ ಸುಮಕೈ ಕುಂಕುಮಾಂಕೈ ಕುಮಾಂಕೈ ಏತತ್ತೇ ಪೂರ್ಣಯುಕ್ತಂ ಅಹರಹ ಗರಹ ಪಾತು ಮಾಂ ಸುಲಗ್ನಾ ಸಾವಧಾನ.
ಒಂದೊಂದು ವೇದಕ್ಕೆ ಒಂದೊಂದಾಗಿ. ದೇವದೇವೋತ್ತಮ ದೇವತಾ ಸಾರ್ವೈ ಶ್ರೀಮತಿಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ ಭೂನೀಳಾ ಸಮೇತ ತಿರುವೇಂಕಟೇಶ್ವರ ಸ್ವಾಮಿ ವೈಭವ ಮಹಾಲಕ್ಷ್ಮೀ ದೇವತಾ ಪರಹಕ ಋಗ್ವೇದ ಪ್ರಿಯ ಸ್ವಾಮಿನ್ನ ಋಗ್ವೇದ ಸೇವಾಮವತಾರಯ.
हरिः ओम्। अग्निमीळे पुरोहितं यज्ञस्य देवमर्पितम् होतारं रक्तराजं।
ಅಗ್ನಿಮೇಳೆ ಪುರೋಹಿತಂ ಯಜ್ಞಸ್ಯ ದೇವಮೃತ್ವಿಜಂ ಹೋತಾರಂ ಪ್ರತುರಾತಂ ಹರಿ
हरिः ओम्। हरिः ओम्। स्वस्ति।
ಸ್ವಾಮಿನೇ ನಮಃ. ಶ್ರೀ ಭೂನೀಳಾ ಸಮೇತ ವೆಂಕಟೇಶ್ವರ ಸ್ವಾಮಿನೇ ನಮಃ. ಅಷ್ಟಮಹಾಲಕ್ಷ್ಮೀ ಸಮೇತ ವೈಭವ ಮಹಾಲಕ್ಷ್ಮೀನೇ ನಮಃ. ಆದಿರಾಗ ಪ್ರಿಯ ಸ್ವಾಮಿನ್ನ ಆದಿರಾ ಶ್ರೀರಾಗ ಪ್ರಿಯ ಸ್ವಾಮಿನ್ ಶ್ರೀರಾಗ ಮಮದಾರಯ ಶ್ರೀರಾಗ.
ಆದಿರಾಗಂ.
ಬಹುಶಃ ಜಾಸ್ತಿ ನಾನು ಮಾತಾಡಿದರೆ ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗಲ್ಲ ಅನ್ಕೋತೀನಿ. ಯಾಕಂದರೆ ಗುರುಗಳ ಆ ಮಂತ್ರಗಳಿತ್ತಲ್ಲ, ನಿಜವಾಗ್ಲೂ ಮನಸ್ಸು ಮುಟ್ಟೋ ಆಗಿತ್ತು. ಇದನ್ನು ನಾನು ತೆಗೆದುಬಿಟ್ರೆ ಅನ್ಯಾಯ ಅಂತ ಅನಿಸ್ತು ನನಗೆ. ಹಾಗಾಗಿ ಹೆಚ್ಚಿಗೆ ನಾನು ವಾಯ್ಸ್ ಓವರ್ ಮಾಡಿಲ್ಲ. ಹರಿಪ್ರಿಯ ಕೈಯಲ್ಲಿ ಒಂದೊಂದು ಕಮಲದ ಹೂಗಳನ್ನು ದೇವ್ರಿಗೆ ಹಾಕಿಸ್ದಾಗಲೂ ಗುರುಗಳು ಒಂದು ಮಂತ್ರನ ಉಚ್ಚಾರಣೆ ಮಾಡಿ ಆನಂತರ ವಾದ್ಯ, ಅದಕ್ಕೆ ತಕ್ಕಂಗೆ ವಾದ್ಯ ಬರ್ತಾಯಿತ್ತು. ನೀವು ಕೇಳಿಸ್ಕೊಂಡ್ರಲ್ಲ, ಎಷ್ಟು ಜನಕ್ಕೆ ಇದು ಇಷ್ಟ ಆಯಿತು ಕಮೆಂಟ್ ಮಾಡಿ ತಿಳಿಸ್ರಿ. ಹಾಗೆ ನಿಜವಾಗ್ಲೂ ಎಲ್ಲೋ ಒಂದು ಕಡೆ ನಿಮ್ಮೆಲ್ರಿಗೂ ಒಂದು pooje ಅಂದರೆ ಹೇಗಿರಬೇಕು ಅಂತ ನಿಮ್ಮ ನಿಮಗೂ ಒಂದು ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಭಾಳ ಖುಷಿ ಆಯ್ತು ನನಗೆ, ಎಷ್ಟು ಸಲ ಹೇಳಿದ್ರೂ ಸಾಲದು, ಅಷ್ಟು ಖುಷಿ ಆಯಿತು. ಹಾಗೆ ಇವತ್ತು ಸರ್ಪ್ರೈಸ್ ಇದೆ ನಿಮಗೆ ಅಂತ ನಾನು ಹೇಳಿದ್ದೆ. ಅಂದರೆ ನಾವು ಹೊಸ ಪ್ರಾಡಕ್ಟ್ ನೇಚರ್ಸ್ ವೇನ್ ವತಿಯಿಂದ ಹೊಸ ಪ್ರಾಡಕ್ಟ್ ಲಾಂಚ್ ಮಾಡ್ತಾಯಿದ್ವಿ. ಪ್ರತಿ ಸಲ ಅಷ್ಟೇ ಹರಿಪ್ರಿಯಂಗ ಅದೇನೋ ದೈವ ಭಕ್ತಿ, ಅವ್ರು ಮಾಡೋ ಪ್ರತಿ ಪ್ರಾಡಕ್ಟು ಜನರಿಗೆ ಒಳ್ಳೇದು ಮಾಡಬೇಕು ಅಂತ ಒಂದು ಹರಕೆ ಕಟ್ಕೊಂಡ್ಬಿಡ್ತಾರೆ. ಲಾಸ್ಟ್ ಟೈಮ್ ಕೂಡ ಅವರು ರಿಲೀಸ್ ಅಂದರೆ ಅವರು ನಮಗೆಲ್ಲ ತಲುಪಿಸಿದಂಥ ನೇಚರ್ಸ್ ವೇನ್ ಕಾಸ್ಮೆಟಿಕ್ಸ್ ಕೆಲವೊಂದನ್ನು ಗುರುಗಳು ಅಂದರೆ ನಮಗೆ ಅಯೋಧ್ಯೆಯಲ್ಲಿರೋ ಗುರುಗಳು ಬಂದು pooje ಮಾಡಿ ಅದನ್ನು ನಮಗೆ ರಿವೀಲ್ ಮಾಡಿದರು. ಇವತ್ತು ಕೂಡ ವೈಭವ ಲಕ್ಷ್ಮಿಯ ಮುಂದೆ ನಮ್ಮ ಈ ಕಾಸ್ಮೆಟಿಕ್ಸ್ ಅಂದರೆ ಕಾಸ್ಮೆಟಿಕ್ಸ್ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಕಾಸ್ಮೆಟಿಕ್ಸ್ ರಿವೀಲ್ ಆಯಿತು.
ಅಷ್ಟೇನಾ? ಇದು ಕೊಡಿ, ಇದು ಕೊಡಿ.
ಕಲ್ಯಾಣ ಎಲ್ಲರೂ ಹೇಳಿ, ಭಗವತೋ ಫಲೇನ ಭಗವತೋ ವೀರ್ಯೇಣ ಭಗವತೋ ಸ್ಥೇಜಸ ಭಗವತಃ ಕರ್ಮಣ. ಆ ಮೂರು ಪ್ರದಕ್ಷಿಣೆಯನ್ನು ಮಾಡಿ ಸ್ವಾಮಿಯವರ ಪಾದಗಳಿಗೆ ಅಥವಾ ಅಮ್ಮನವರ ಪಾದಗಳಿಗೆ ಅಕ್ಷತೆಯನ್ನ ಸಮರ್ಪಣೆ ಮಾಡಿ.
ಪೂಜೆ ಅಂತೂ ಮುಗೀತು. ಎಲ್ಲರೂ ಪ್ರದಕ್ಷಿಣೆ ಮಾಡಿ ದೇವ್ರಿಗೆ ಅಕ್ಷತೆ ಹಾಕಿದ್ವಿ. ಆನಂತರ ಎಲ್ಲ ಹೆಣ್ಮಕ್ಳಿಗೂ ಫಲತಾಂಬೂಲ ಕೊಡ್ತಾಯಿದ್ರು ಹರಿಪ್ರಿಯ. ಒಂದು thank you tag ಜೊತೆಗೆ ಆಯುರ್ವೇದ ಒಂದು ಅರ್ಥಪೂರ್ಣವಾಗಿ, ಆಯುರ್ವೇದ ಅಂದರೆ ಏನು ನಮ್ಗೆ ತಿಳಿಸ್ಕೊಡೋ ರೀತಿಯಲ್ಲಿ ಅವರ ಒಂದು ಈ ಕಾರ್ಯಕ್ರಮ ಇತ್ತು ಅಂತಲೇ ಹೇಳ್ಬೋದು. ಎಲ್ಲ ಹೆಣ್ಮಕ್ಳಿಗೂ ಅರ್ಶಿನ ಕುಂಕುಮ, ಭಗವದ್ಗೀತೆಯ ಒಂದು ಪುಸ್ತಕ, ಹಾಗೆ ಫಲತಾಂಬೂಲ ಇಷ್ಟನ್ನು ಕೊಡ್ತಾಯಿದ್ರು. ತುಂಬ ಅಚ್ಚುಕಟ್ಟು, ತುಂಬ ಶ್ರಮ ವಹಿಸಿ ಇದನ್ನೆಷ್ಟನ್ನು ಜೋಡಿಸ್ಕೊಂಡಿದ್ದಾರೆ, ಮಾಡಿದ್ದಾರೆ. ಅದನ್ನು ಮಾತ್ರ ಭಾಳ ಖುಷಿ ಆಯಿತು ನನಗೆ. ಹಾಗೆ ಅವರ ಇಡೀ ಕುಟುಂಬ ಎಲ್ಲ ಹೆಣ್ಮಕ್ಳಿಗೂ ಅರಶಿನ, ಕುಂಕುಮ, ಹೂವು, ಫಲತಾಂಬೂಲ ಕೊಡೋದಕ್ಕೆ ಸಹಾಯ ಮಾಡ್ತಾಯಿದ್ರು. ನಾನು ಸ್ವಲ್ಪ ಬ್ಯುಸಿ ಆದೆ, ಕಾರಣ ನನ್ನ ಯೂಟ್ಯೂಬ್ ಕುಟುಂಬದವರು ಒಬ್ಬೊಬ್ಬರೇ ಬರ್ತಾ ಇದ್ದರಿಂದ ನಾನು ಅವ್ರನ್ನ ಮಾತಾಡಿಸೋದು, ಯಾಕಂದರೆ ನಮ್ಮ ಕಾರ್ಯಕ್ರಮಕ್ಕೆ ಅವ್ರು ಬರ್ತಾ ಇದ್ದಾರೆ ಅಂದಾಗ ಎಲ್ಲರೂ ಅತಿಥಿಗಳೇ, ನನಗೂ ಅತಿಥಿಗಳೇ ನಂಗೆ ಆಗ್ಬಿಟ್ಟಿತ್ತು. ನಾನು ಮನೆಯವಳ ಥರನೇ ಎಲ್ರಿಗೂ ಬನ್ನಿ ಕೂತ್ಕೊಳ್ಳಿ ಅಂತ ಇದು ಮಾಡ್ತಾಯಿದ್ದೆ. ತುಂಬ ಸಂತೋಷ ಆಯಿತು. ಹಾಗೆ ತುಂಬ ಹೊತ್ತು ಕೆಳಗೆ ಕೂತಿದ್ರಿಂದ ನನಗೆ ಕಾಲು ಕೂಡ ನೋವು ಬಂತು. ಅಷ್ಟೊತ್ತು ಆಗಲ್ಲ, ಎಷ್ಟು ಸ್ವಲ್ಪ ಹೊತ್ತು ಹೆಂಗೋ ಕೂರ್ತೀನಿ, ಬಟ್ ತುಂಬ ಕಷ್ಟ ಆಗುತ್ತೆ. ಪೂಜೆಗೆ ಅದೇ ಹೇಳಿದ್ನಲ್ಲ, ಆ ಸಮಯದಲ್ಲಿ ಏನೂ ಗೊತ್ತಾಗದೇ ಇರೋಷ್ಟು ಮೈ ಮರೆತು ನಾವು ಪೂಜೆಯಲ್ಲಿ ಭಾಗಿಯಾಗಿದ್ವಿ. ಎಲ್ಲರೂ ಅಷ್ಟೇ, ಬಂದಿದ್ದ ಭಕ್ತಾದಿಗಳು ಕೆಲವೊಬ್ಬರು ಟೈಮ್ ಆಯಿತು ನಾವು ಹೊರಡ್ತೀವಿ ಅಂದರು. ಸರಿ ಅಂತ ಅಂದ್ಕೊಂಡ್ವಿ. ಆದರೆ ಅವರು ಅರ್ಧ ಅರ್ಧ ದಾರಿಗೆ ಹೋಗೋಷ್ಟರಲ್ಲಿ ಮತ್ತೆ ಕೂತ್ಕೊಂಡು ಅದು ಮಂತ್ರಗಳು ಕೇಳ್ತಾ ಕೇಳ್ತಾ ಅಲ್ಲೇ ಕೂತು ಪೂರ್ತಿ ಪೂಜೆ ಮುಗಿಸ್ಕೊಂಡು ಹೋದರು. ಅಷ್ಟು ಚೆನ್ನಾಗಾಗಿತ್ತು. ಗುರುಗಳಿಗೆ ಮಾತ್ರ ನಾನು ಇಲ್ಲಿಂದನೇ ಧನ್ಯವಾದ ಹೇಳ್ತೀನಿ. ಯಾಕಂದರೆ ನಮ್ಮನ್ನು ಆ ಒಂದು ವಾತಾವರಣಕ್ಕೆ, ದೇವಲೋಕದ ವಾತಾವರಣಕ್ಕೆ ನಮ್ಮನ್ನು ಕರ್ಕೊಂಡು ಹೋಗಿದ್ದಕ್ಕೆ ಇಲ್ಲಿಂದ ಧನ್ಯವಾದ ಹೇಳ್ತೀನಿ. ಹಾಗೆ ಗುರುಗಳು ಎಲ್ಲ ಕ್ರೆಡಿಟು the ವಾದ್ಯದವ್ರಿಗೆ ತಲುಪಿಸಿದ್ರು. ನಿಜವಾಗ್ಲೂ ಹೌದು, ಅದಕ್ಕೆ ತಕ್ಕಂಗೆ ಸಿಂಕ್ ಇದೆಲ್ಲ, ಸಿಂಕ್ರನೈಸ್, ಅವರು ಗುರುಗಳು ಹೇಳಿದ ಮಂತ್ರಕ್ಕೆ ಇವರ ವಾದ್ಯ ಸಿಂಕ್ ಆಗ್ತಾಯಿತ್ತು. ಅಷ್ಟು ಚೆನ್ನಾಗಿತ್ತು, ತಾಳಕ್ಕೆ ತಕ್ಕಂಥ ಮೇಳ ಅನ್ನಂಗಿತ್ತು, ತುಂಬ ಚೆನ್ನಾಗಿತ್ತು. ಬನ್ನಿ ಇವಾಗ ಮೇಲೆ ಹೋಗ್ಬಿಟ್ಟು ಹರಿಪ್ರಿಯಾರ ಆಯುರ್ವೇದ ಪ್ರಾಡಕ್ಟ್ಸ್ಗಳ ಒಂದು ಜಾಗ ಏನಿದೆ ಅಂದರೆ ಔಟ್ಲೆಟ್ ಏನಿದೆ ಅಲ್ಲಿ ಹೋಗೋಣ. ಅಲ್ಲಿ ಮುಂದೆ ನಾನು ಮಾತಾಡಲ್ಲ, ಕಾರ್ಯಕ್ರಮ ನೀವೇ ಕಿವಿಯಾರ ಕೇಳಿ ಏನೆಲ್ಲ ಆಗುತ್ತೆ, ಇವತ್ತು ನಾವು ಯಾವ ಪ್ರಾಡಕ್ಟ್ ಲಾಂಚ್ ಮಾಡ್ತಾ ಇದ್ದೀವಿ ಅಂತ ಕೂಡ ನಿಮಗೆ ಗೊತ್ತಾಗತ್ತೆ. ತುಂಬ ಜನರಿಗೆ ಮುಖದಲ್ಲಿ ಕಲೆ, ಗುಳ್ಳೆ, ಆ ಮಾರ್ಕ್ಗಳು ಅಂದರೆ ಏನೋ ಕಲೆಗಳಿರುತ್ತೆ, ಅಷ್ಟು ಆ ಒಂದು ತೊಂದರೆಗೆ ಸೊಲ್ಯೂಷನ್ ಆಗಿ ಆ್ಯಂಟಿ ಆ್ಯಕ್ನೆ ಕ್ರೀಮ್ ಅಂದರೆ ನಮಗೆ ಕಲೆಗಳು ಹೋಗುವಂಥ ಆಯುರ್ವೇದ ಕ್ರೀಮನ್ನು ತಯಾರಿಸಿದ್ದಾರೆ. ಅಷ್ಟೇ ಅಲ್ಲ, ರೋಸ್ಮೆರಿ ಆಯಿಲ್ ಈಗ ಟ್ರೆಂಡಿಂಗ್, ಎಲ್ಲಿ ನೋಡಿದ್ರೆ ರೋಸ್ಮೆರಿ ಆಯಿಲ್ನ ಹೇರ್ ಸ್ಪ್ರೇ ಮಾಡಿ ಅಂತ ಹೇಳ್ತಾರೆ. ಆ ಆಯಿಲ್ನ ಹಚ್ಕೊಂಡ್ರೆ ನಿಜವಾಗ್ಲೂ ತುಂಬ ಬೆನಿಫಿಟ್ ಇದೆ. ಇನ್ನು ಹರಿಪ್ರಿಯ ಮಾಡಿದ್ದಾರೆ ಅಂದರೆ ಅಚ್ಚುಕಟ್ಟಾಗೆ ಮಾಡಿರ್ತಾರೆ. ಹಾಗೆ ಸನ್ಸ್ಕ್ರೀನ್ ಸ್ಪ್ರೇ, ಸನ್ಸ್ಕ್ರೀನ್ ನಿಮಗೆ ಲೋಷನ್ ಕೂಡ ಸಿಗುತ್ತೆ. ತುಂಬ ಒಳ್ಳೆಯ ರೀತಿಯಲ್ಲಿ ಪ್ಯಾಕಿಂಗ್ ಮಾಡಿದ್ದಾರೆ, ಅದೊಂದು ಖುಷಿ ಆಯಿತು. Because ನಾವು ಬೇರೆ ಸನ್ಸ್ಕ್ರೀನ್ ತೊಗೊಂಡ್ರೆ ವೈಟ್ ಕಾಸ್ಟಿಂಗ್ ಇರುತ್ತೆ, ಈ ಆಯುರ್ವೇದ ಸನ್ಸ್ಕ್ರೀನ್ ಬೆನಿಫಿಟ್ ಕೂಡ. ಸೊ ನೀವು ಈ ಮೂರು ಪ್ರಾಡಕ್ಟನ್ನ ನಾವು ಇವತ್ತು ಲಾಂಚ್ ಮಾಡ್ತಾ ಇದ್ದೀವಿ. ಈ vlog ನ ಕಂಪ್ಲೀಟಾಗಿ ನೋಡಿ ಗೊತ್ತಾಗತ್ತೆ.
ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ಶ್ರೀ ಭ್ಯೋ ಭಾಗವತೇಭ್ಯೋ ಭಕ್ತಮಹಾಜನೇಭ್ಯೋ ನಮೋ ನಮಃ. ಹರಿ ಓಂ. ಓಂ ಶ್ರೋಂ ನಾರಸಿಂಹಾಯ ನಮಃ. ಓಂ ನಮೋ ನಾರಸಿಂಹಾಯ ಹಿರಣ್ಯಕಶ್ಯಪವಕ್ಷಸ್ಥಲವಿದಾರಣಾಯ ತ್ರಿಭುವನ ವ್ಯಾಪಕಾಯ ಭೂತ ಪ್ರೇತ ಪಿಶಾಚ ಡಾಕಿನಿ ಡಾಕಿನಿ ಕೀಲೋಲ್ಮನಾಯ ಸ್ತಂಭೋದ್ಭವ ಸಮಸ್ತ ದೋಷಾನ್ ಹನ ಹನ ಸರ ಸರ ಜಲ ಜಲ ಕಂಪ ಕಂಪ ಮದ ಮದ.
ಸ್ತಂಭೋದ್ಭವ ಸಮಸ್ತದೋಷ ಹನ ಹನ ಓಂ ಪಟ್ ಓಂ ಪಟ್.
ಇಲ್ಲಿ ಎಷ್ಟು ಜನ ಸೇರಿದ್ದೀವಿ ಅಂತ ನೋಡಿ. ಹರಿಪ್ರಿಯ ಅವರ ಕುಟುಂಬದವರು ಆಲ್ಮೋಸ್ಟ್ ಕೆಳಗಡೆ ಇದ್ದರು. ಇನ್ನು ನಮ್ಮ ಸಬ್ಸ್ಕ್ರೈಬರ್ಸ್, ಹರಿಪ್ರಿಯ ಕಸ್ಟಮರ್ಸ್ ಅಷ್ಟು ಜನ ಮೇಲಿದ್ದರು. ನಿಜವಾಗ್ಲೂ ಖುಷಿ ಆಗ್ತಾಯಿತ್ತು. ಯಾಕಂದರೆ ಒಂದು ಚಾನಲ್ ಮಾಡೋದು ಸುಲಭ, ನಾನು ಯೂಟ್ಯೂಬ್ ಮಾಡ್ತೀನಿ ಅಂತ ಮಾಡೋದು ಸುಲಭ, ಆದರೆ ಇಷ್ಟು ಪ್ರೀತಿ ಸಿಕ್ಕೋದಿಲ್ಲ. ನಿಜವಾಗ್ಲೂ ನಾನು ಅದೃಷ್ಟವಂತೆ ಅಂತ ಅಂದ್ಕೊಳ್ತೀನಿ ಇಷ್ಟು ಜನರ ಪ್ರೀತಿ ಗಳಿಸೋಕೆ. ಹಾಗೆ ಈ ಎರಡು ದಿನದ vlog ಹೇಗನ್ನಿಸ್ತು, ನಿಮಗಿಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನೂ ತಿಳಿಸಿ. ಹರಿಪ್ರಿಯಾ ಅವರ ಆಯುರ್ವೇದದಲ್ಲಿ ಏನೆಲ್ಲ ಸಿಕ್ಕುತ್ತೆ ಅಂತ ಗೊತ್ತಾಗಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಥವಾ ನಾನು ಕಮೆಂಟ್ ಮಾಡಿ ಪಿನ್ ಮಾಡ್ತೀನಿ, ಆ ಲಿಂಕ್ ಉಪಯೋಗಿಸಿ.
ದೀಪಂ ಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನಃ ದೀಪೋ ಹರತಿ ಪಾಪಾನಿ ಸಂಧ್ಯಾ ದೀಪಾ ನಮೋಸ್ತುತೇ.
ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನ ದೀಪೋ ಹರತಿ ಪಾಪಾನಿ ಸಂಧ್ಯಾದೀಪ ನಮೋಸ್ತುತೆ.
ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ.
ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ
ಓಂ ಶಾಂತಿ ಶಾಂತಿ ಶಾಂತಿ.
ಶಾಂತಿ.
ಬಹುಶಃ ನಮ್ಮ ಭಾರತದ ಈ ನೆಲದ ಮೂಲ ಸಿದ್ಧಾಂತದ ಮುಂದೆ ನಾವೆಲ್ಲ ನಿಂತಿದ್ದೀವಿ. ಇದು ನಮ್ಮ ಭಾರತ ದೇಶದ ಮೂಲ ಆಯುರ್ವೇದ ಅನ್ನತಕ್ಕಂಥದ್ದು. ಇವತ್ತು ನಾವು ತಗೊಳ್ತಾ ಇರೋ ಔಷಧಿ ಇರಬಹುದು, food ಇರಬಹುದು, ಎಲ್ಲವೂ ಕೂಡ ವಿಷಮಯ ಆಗ್ಬಿಟ್ಟಿದೆ. ಅದಕ್ಕೆ ವ್ಯತಿರಿಕ್ತವಾಗಿ ಇವತ್ತಿನ ಕಾಲ, ದೇಶ, ವರ್ತಮಾನ ಎಲ್ಲವೂ ಹಾಗೆ ಇದೆ. ಇಂತಹದ್ರ ಮಧ್ಯ ಆಯುರ್ವೇದವನ್ನು ನಡೆಸ್ತಕ್ಕಂಥದ್ದು ಇದೆಯಲ್ಲ, ಅದು ಒಂದು ಗುಂಡಿಗೆ ಇದ್ರೆ ಸಾಲಲ್ಲ, ಎರಡು ಗುಂಡಿಗೆನೆ ಬೇಕು. ಆ ಎರಡು ಗುಂಡೆ ಯಾವಾಗ ಗುಂಡಿಗೆ ಯಾವಾಗ ಬರುತ್ತೆ ಅಂದ್ರೆ, ನಿಮ್ಮಂತಹ ಆಯುರ್ವೇದಕ್ಕೆ ಪ್ರೋತ್ಸಾಹಕರಿರ್ಬೇಕಾದ್ರೆ ಆ ಎರಡು ಗುಂಡಿಗೆ ಬರುತ್ತೆ. ಹಾಗಾಗಿ ಇಂತಹ ಫಸ್ಟ್ ಕಾಲದಲ್ಲಿ ನೀವೆಲ್ಲರೂ ಕೂಡ ಇದನ್ನ ಪ್ರೋತ್ಸಾಹಕ್ಕೆ ಬಂದಿದ್ದೀರಿ. ಆದ್ರಿಂದ ಮೊದಲು ಆ ಮೇಡಮ್ ಅವ್ರ ಕಡೆಯಿಂದ ಹಾಗೂ ವೈಯಕ್ತಿಕವಾಗಿ ನಾನು ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಬಹುಶಃ ಈ ತರದ ಒಂದು ತೀರ್ಮಾನ ತಗೊಳ್ಳೋದೇ ಒಂದು ದೊಡ್ಡ, ಯಾಕೆಂದ್ರೆ ನನ್ ಸುಮಾರು ನಾನು ಆಸ್ ಎ ಅಸ್ಟ್ರಾಲಜರ್ ನನ್ನ ಆಫೀಸ್ಗೆ ಕನಿಷ್ಠ ಅಂದ್ರೆ ವಾರದಲ್ಲಿ ಎರಡರಿಂದ ಮೂರು ಜನ ಎಂ ಬಿ ಬಿ ಎಸ್ ಮಾಡಿರೋ ಡಾಕ್ಟರ್ಗಳು ಬರ್ತಾರೆ. ಅವ್ರು ಕೇಳೋದೊಂದೇ, ಸರ್ ಯಾಕೋ ಪೇಷಂಟ್ಸೇ ಬರ್ತಾ ಇಲ್ಲ ಸರ್. ಏನಾದ್ರ ಅರ್ಥ ಹೇಳಿ?
ಬಿಸ್ನೆಸ್ ಆಗ್ತಾ ಇಲ್ಲ ಅಂತ. ಅಂದ್ರೆ ಅದರ ಅರ್ಥ ಅಂದ್ರೆ ಯಾರು ಡಾಕ್ಟರ್ಗಳಿದ್ರೆ ತಪ್ಪು ತಿಳ್ಕೋಬೇಡಿ, ವಾಸ್ತವ ಸತ್ಯವನ್ನ ಹೇಳಿದೆ. ಹಾಗಾಗಿ ಇಂತಹ ಪರಮ ಪವಿತ್ರವಾದಂತಹ ಕೆಲಸ ಈ ಆಯುರ್ವೇದ. ಆಯುರ್ವೇದ ವೈದ್ಯ ಅನ್ನತಕ್ಕಂಥದ್ದು ನಮ್ಮ ದೇಶದ ಪರಂಪರೆ. ಈ ಪರಂಪರೆ ಇಲ್ಲಿಗೆ ಅಂತ್ಯ ಆಗಬಾರದು. ನಿಮ್ಮಂತಹವರಿದ್ರೆ ಇದೆಲ್ಲ ಮುಂದಕ್ಕೆ ನಮ್ಮ ಮಕ್ಕಳು, ಮೊಮ್ಮಕ್ಕಳು, ಮೊಮ್ಮಕ್ಕಳು ಕೂಡ ನೋಡ ನೋಡುವಂತಹ ಸಾಧ್ಯತೆಗಳಾಗ್ತದೆ. ಅಂತಹ ಅವರ ಕುಲವೃತ್ತಿ ಕೂಡ ಅದು, ಅವರ ವಂಶ ಪಾರಂಪರ್ಯವಾಗಿ ಬಂದದ್ದನ್ನ ಆ, ಅದನ್ನ ನಾವು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತೇಳಿ ಅವರ ಕುಲದೇವರ ಆಶೀರ್ವಾದದಿಂದ ಅದನ್ನ ಆ, ಪುನರುತ್ಥಾನ ಮಾಡಿಕೊಂಡು ಅದನ್ನ ತಗೊಂಡು ಹೋಗ್ತಾ ಇದ್ದಾರೆ. ನಿಮ್ಮೆಲ್ಲರ ಆ ಸಹಕಾರ, ಪ್ರೋತ್ಸಾಹ ಅವರ ಮೇಲಿರ್ಲಿ. ಈ ಆಫೀಸು ಅಥವಾ ಇವತ್ತು ಏನು ಬಿಡುಗಡೆ ಮಾಡಿದ ಕೆಲವೊಂದೆಲ್ಲ ಪ್ರಾಡಕ್ಟ್ಸ್ ಇದೆ, ಅದಕ್ಕೆ ವಿದ್ಯುಕ್ತವಾಗಿ ದೀಪ ಹಚ್ಚೋದ್ರ ಮೂಲಕ ಈಗ ತಮ್ಮೆಲ್ಲರ ಪ್ರೋತ್ಸಾಹ ಮತ್ತೆ ದೀಪ ಹಚ್ಚೋದ್ರ ಮೂಲಕ ಈ ಆಫೀಸನ್ನ ಚಾಲನೆ ಮಾಡ್ತಾ ಇದೀವಿ. ದಯಮಾಡಿ ಎಲ್ಲರೂ ಕೂಡ ಶ್ರದ್ಧೆಯಿಂದ ಆ ಧನ್ವಂತರಿ ಮಹಾವಿಷ್ಣುವಲ್ಲಿ ಪ್ರಾರ್ಥನೆ ಮಾಡಿ. ಆ ಇಲ್ಲಿ ಏನೆಲ್ಲ ತಯಾರಾಗುತ್ತೆ ಅದೆಲ್ಲವೂ ಕೂಡ ಆ ಮಹಾವಿಷ್ಣುವಿನ ಪ್ರಸಾದ ಅಂತ ಭಾವಿಸಿ ಆ ಮಹಾವಿಷ್ಣುವಿನ ಅನುಗ್ರಹ ತಮ್ಮೆಲ್ಲರಿಗೂ ಇರ್ಲಿ ಅಂತ ಹೇಳ್ತಾ ಈಗ ದೀಪ ಪ್ರಜ್ವಲನೆ ಮೂಲಕ ಈ ಒಂದು ಆಫೀಸ್ ಅಥವಾ ಇವತ್ತಿನ ಪ್ರಾಡಕ್ಟ್ಸ್ ಎಲ್ಲ ಉದ್ಘಾಟನೆ ಆಗ್ತದೆ. ಮೇಡಮ್, ದೀಪ. ದೀಪಂ ಜ್ಯೋತಿವರ ಬ್ರಹ್ಮ ದೀಪಜ್ಯೋತಿ ಜನಾರ್ದನಃ ದೀಪೋ ಹರತಿ ಪಾಪಾನಿ ಸಂಧ್ಯಾದೀಪ ನಮೋಸ್ತುತೆ. ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ದೀಪಂ ಜ್ಯೋತಿವರ ಬ್ರಹ್ಮ ದೀಪಜ್ಯೋತಿ ಜನಾರ್ದನಃ ದೀಪೋ ಹರತಿ ಪಾಪಾನಿ
ಸಂಧ್ಯಾದೀಪಂ ನಮೋಸ್ತುತೆ.
ಓಂ ರಂ ತೇಜಸಾನಾಮಧಿಪತಯೇ ನಮಃ. ಓಂ ರಂ ಅಗ್ನಿಯೇ ನಮಃ. ಓಂ ರಂ ಜಗಜ್ಯೋತಿರೂಪಾಯ ನಮಃ. ಓಂ ರಂ ತೇಜಸಾನಾಮಧಿಪತಯೇ ನಮಃ. ರಂ ಅಗ್ನಿಯೇ ನಮಃ. ರಂ ಜಗಜ್ಯೋತಿರೂಪಾಯ ನಮಃ. ದೀಪಮಹಾಲಕ್ಷ್ಮೀ ದೇವತಾಭ್ಯೋ ನಮೋ ನಮಃ.
ಹಾಗೆ ನಾವು ಅವರ ಮನೆಗೆ ಹೋಗ್ತಾ ಇದ್ದಂಗೆ ನಮಗೆ welcome ಆಗಿ ಒಂದು ಸ್ಟ್ರಾಂಗ್ ಕಾಫಿ ಆ್ಯಂಡ್ ಬೋಂಡ ಇತ್ತು, ಮಂಗಳೂರು ಬಜ್ಜಿ ಇತ್ತು. ಅದು ತಿಂದ್ಕೊಂಡು ನಾವು ಮೇಲೆ ಹೋಗಿ ಪೂಜೆಗೆ ಕುತ್ಕೊಂಡ್ವಿ. ಹರಿಪ್ರಿಯ ಅವರ ಮನೆ ಫಸ್ಟ್ ಫ್ಲೋರಲ್ಲಿದೆ, ಸೆಕೆಂಡ್ ಫ್ಲೋರಲ್ಲಿ ಅವರ ಆಯುರ್ವೇದ ಔಟ್ಲೆಟ್ ಇದೆ. ಗ್ರೌಂಡ್ ಫ್ಲೋರ್ನ ಮುಂದೆ ನಾವೇನೋ ಮಾಡೋ ಒಂದು ಉತ್ಸಾಹದಲ್ಲಿದ್ದೀವಿ, ನೋಡೋಣ. ಅದು ಸಕ್ಸಸ್ಫುಲ್ ಆದರೆ ನಿಮ್ಮ ಜೊತೆ ನಾನು ಹಂಚ್ಕೋತೀನಿ. ಹಾಗೆ ಊಟಕ್ಕೆ ಏನೆಲ್ಲ ಇತ್ತು ಅಂತ ನಾ ಹೇಳ್ತೀನಿ. ನಿಜವಾಗ್ಲೂ ನೀವು ಕೂಡ ಇಷ್ಟಪಡ್ತೀರಾ, ಮಿಸ್ ಮಾಡ್ಕೊಳ್ತೀರಾ. ಕ್ಯಾರೆಟ್ ಬೀನ್ಸ್ ಪಲ್ಯ, ಕೋಸಂಬರಿ, ಹಾಗೆ ಕೊಟ್ಟೆ ಕಡುಬು, ಅಂದರೆ ಹಲಸಿನ ಎಲೆಯಲ್ಲಿ ಮಾಡ್ತೀವಲ್ಲ ಕೊಟ್ಟೆ ಕಡುಬು, ಅರ್ಶಿಣದ ಎಲೆ ಕಡುಬು, ಸಿಹಿ ಕಡುಬು ಅದು, ಹಾಗೆ ಬೇಳೆ ಹೋಳಿಗೆ ಒಬ್ಬಟ್ಟಿತ್ತು, ಪುಳಿಯೋಗರೆ ಇತ್ತು, ಬಿಸಿಬೇಳೆಬಾತಿತ್ತು, then ಅನ್ನ ಸಾಂಬಾರು, ಅನ್ನ ಹುಳಿ, ಅನ್ನ ರಸಮು, ಅನ್ನ ಮೊಸರು, ಇನ್ನು ಏನು ಬಂದರೂ ಬಿಟ್ಟಿದ್ದೀನಾ ಅಂತ ನನಗೆ ಗೊತ್ತಾಗ್ತಾಯಿಲ್ಲ. ಓಕೆ, ಸ್ಟಾರ್ಟಿಂಗ್ ಸೂಪ್ ಥರ ನಮಗೆ ಒಂದು ಮಜ್ಜಿಗೆ ಹುಳಿ ಥರ ಕೊಟ್ಟಿದ್ದರು. ಅದು ಸೂಪ್ ಥರ, ಸ್ಟಾರ್ಟರ್ ಥರ. ನಿಜವಾಗ್ಲೂ ಸಖತ್ತಾಗಿ ಖುಷಿ ಆಯಿತು ನನಗೆ. ಯಾಕಂದರೆ ಆಯುರ್ವೇದ food ಆಗಿತ್ತದು, ಆಯುರ್ವೇದ ಸ್ಟಾರ್ಟರು, ಆಯುರ್ವೇದ food ಅನ್ನೋ ಥರ ಇತ್ತು. ಅದೆಲ್ಲ ತುಂಬ ಖುಷಿ ಕೊಡ್ತಪ್ಪ, ಎಷ್ಟು ಚೆನ್ನಾಗಿ ಪ್ಲ್ಯಾನ್ ಮಾಡಿದಾರಲ್ಲ ಅಂತ ಅನಿಸ್ತು. ಹಾಗೆ ಅಡುಗೆ ಭಟ್ರು ಕೂಡ ಊಟ ಮಾಡ್ತಿದ್ದವ್ರ ಹತ್ರ ಬಂದು ಚೆನ್ನಾಗಿದೆಯಾ, ಇನ್ನೂ ಬಡಿಸಿ, ಇದು ಕೇಳಿ ಇನ್ನೊಂದು ಸರಿ ಕೇಳಪ್ಪ ಅಂತೇಳಿ ನಿಂತ್ಕೊಂಡು ಆ ಬಡಿಸ್ತಾ ಇದ್ದವ್ರಿಗೆ ಹೇಳ್ತಾ ಇದ್ದಿದ್ದು ನೋಡಿ, ಆ ಕಾಳಜಿ ತುಂಬ ಇಷ್ಟ ಆಯಿತು. ಯಾಕಂದರೆ ಅಡುಗೆ ಮಾಡೋರು ಬಂದು ಅಷ್ಟೆಲ್ಲ ಕಾಳಜಿ ವಹಿಸಲ್ಲ, ಹುಡುಗರ ಹತ್ರ ಕಳಿಸ್ಬಿಡ್ತಾರೆ ಹೋಗಿ ಬಡಿಸಿ ಅಂತ. ತುಂಬ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನೆರವೇರ್ತು ಅಂತಲೇ ಹೇಳ್ಬೋದು. ನೀವು ಬಂದಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತು. ಸುಮಾರು ಜನ ಮಿಸ್ ಮಾಡಿಕೊಂಡ್ರಿ.
ರವಿ ಸರ್ ಅವರ ಗಾಯತ್ರಿ ಮೇಡಮ್ ಅವರು ಬಂದಿದ್ದಾರೆ. ಅವ್ರು ಯೂಟ್ಯೂಬ್ ಅಲ್ಲಿ ಬಹುಶಃ ನೀವೆಲ್ಲ ನೋಡಿರ್ತೀರಿ ಕೂಡ. ಒಂದು ಶುಭ ಸುದ್ದಿ ಏನು ಅಂದ್ರೆ, ನಿನ್ನೆ ಅಥವಾ ಮೊನ್ನೆ ನಾಲ್ಕು ಲಕ್ಷ ಸಬ್ಸ್ಕ್ರೈಬರ್ನ ಅವರು ಪಡೆದಿದ್ದಾರಂತೆ. ಮೇಡಮ್ಗೆ ನಮ್ಮೆಲ್ಲರ ಪರವಾಗಿ ಶುಭಾಶಯಗಳನ್ನ ಹೇಳ್ತೇನೆ. ಇವತ್ತಿನ ಕಾಂಪಿಟೇಷನ್ ಯುಗದಲ್ಲಿ ಇಪ್ಪತ್ ಸಾವಿರ ಸಬ್ಸ್ಕ್ರೈಬರ್ ಪಡ್ಕೊಳ್ಳೋದೇ ಸೌಭಾಗ್ಯ. ಅಂತದ್ದು ನಾಲ್ಕು ಲಕ್ಷ ಸಬ್ಸ್ಕ್ರೈಬರ್ ಪಡೆಯೋದು it's not easy, ತಮಾಷೆ ಮಾತಲ್ಲ. ಹಾಗಾಗಿ ಎಲ್ಲಿ ವಾಸ್ತವ ಸತ್ಯ ಎಲ್ಲ ಇರುತ್ತೆ ಅಲ್ಲಿ ಸಬ್ಸ್ಕ್ರೈಬ್ಗಳ ಸಂಖ್ಯೆ ಜಾಸ್ತಿ ಆಗ್ತದೆ. ಆ, ಹಾಗಾಗಿ ಮೊದಲಿಗೆ ನಮ್ಮೆಲ್ಲರ ಪರವಾಗಿ ನಿಮಗೆ ಶುಭಾಶಯಗಳು ಮೇಡಮ್. ಹಾಗಾಗಿ ನಮ್ಮ ನೇಚರ್ ವೈನ್ಸ್ ಕೂಡ ಮುಂದೊಂದು ಯೂಟ್ಯೂಬ್ ಚಾನಲ್ ಮಾಡ್ಲಿ, ನಾವು ಕೂಡ ಜನ ಜನಕ್ಕೆ ತಲುಪುವಂತಾಗ್ಲಿ ಆ ಅಂತ ಹೇಳ್ತಾ ನಿಮ್ಮ ಒಂದೆರಡು ಮಾತು.
ಧನ್ಯವಾದಗಳು ಗುರುಗಳೇ. ಆ್ಯಂಡ್ ಫಸ್ಟ್ಲಿ thanks ಎಲ್ಲರಿಗೂ, thank you. Because ಎಷ್ಟೋ ಜನ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ರಿಲೇಟಿವ್ಸ್ ಇದ್ದೀರಾ, ಫ್ರೆಂಡ್ಸ್ ಇದ್ದೀರಾ, ಹಾಗೆ ನೇಚರ್ಸ್ ಮೇನ್ ಫ್ಯಾಮಿಲಿ ಇದ್ದೀರಾ. ನನ್ನ ಫ್ಯಾಮಿಲಿ ಅಂತ ನಾನು ಎಲ್ಲರನ್ನೂ ಕನ್ಸಿಡರ್ ಮಾಡೋದ್ರಿಂದ ಈಗ ನನ್ನ ಫ್ಯಾಮಿಲಿ ಮೆಂಬರ್ಸೇ ಜಾಸ್ತಿ ಇದೀವಿ ಇಲ್ಲಿ. ಇನ್ನೂ ತುಂಬ ಜನ ಇದ್ರೆ ಬಂದಿಲ್ಲ. ಗುರುಗಳು ಹೇಳ್ದಂಗೆ ನಿಧಾನವೇ ಪ್ರಧಾನ ಅಂತ ಹೇಳಿದ್ರಿ. ನಮ್ಮ ಚಾನೆಲ್ ಕೂಡ ಹಾಗೇನೆ, ಯಾಕಂದ್ರೆ ನಮ್ದು ಆಯುರ್ವೇದ ಚಾನೆಲ್ ಅಂತಾನೆ ಹೇಳ್ಬೋದು. organic ಆಗಿ ಹೋಗ್ತಾ ಇರೋದ್ರಿಂದ ನಿಧಾನವಾಗಿ ಒಂದೊಂದೇ ಮೆಟ್ಲು ಹತ್ತಾ ಇದೀವಿ.
ನೋಡ್ತಾ ಇದ್ದೀನಿ, ಒಂದ್ ಟೂ ತ್ರೀ ಡೇಸ್ ಇಂದ ಫಾಲೋ ಮಾಡ್ತಾ ಇದ್ದೀನಿ.
Thank you. So ನಾಲ್ಕು ಲಕ್ಷದಲ್ಲಿ ನೀವು ಒಬ್ರು. Thank you so much.
ಖಂಡಿತ ಅಗತ್ಯವಾಗಿ.
So once again thank you so much. ಹಾಗೆ ಹರಿಪ್ರಿಯ ಅಂತ ಆಯುರ್ವೇದ ಪ್ರಾಡಕ್ಟ್ಸು ಮೊದಲಿಗೆ ಇಂಟ್ರೊಡ್ಯೂಸ್ ಮಾಡಿದಾಗ ತುಂಬ ಕಡಿಮೆ ಜನಕ್ಕೆ ಅರ್ಥ ಆಯಿತು, ಅರ್ಥ ಆಗಲಿಲ್ಲ. ತಗೊಳ್ಳೋದು ಏನಂದ್ರೆ ಅರ್ಥ ಆಗಲಿಲ್ಲ. ಯಾಕಂದ್ರೆ ನಮಗೆ ನೀವು ಒಂದು ಮಾತು ಹೇಳಿದ್ರಿ, ಆಯುರ್ವೇದ ನಿಧಾನ ಅಂತ ಹೇಳಿದ್ರಿ. ಯಾಕಂದ್ರೆ ಬಾಡಿ ಪೂರ್ತಿ ಕೆಮಿಕಲ್ ಇರುವಾಗ ನಮ್ಮ ಮೇಲೆ ಅದು ಪ್ರಯೋಗ ಮಾಡೋದೇ ಇಲ್ಲ. ಅದು ಡೈಲಿ ಒಂದು ಅನಾಸಿನ್ ತಗೊಳ್ಳೋರ್ಗೆ ಅಲ್ಲ ಅಲ್ಲ ಅದಕ್ಕೆ ಅದಕ್ಕೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಅಷ್ಟೇನೆ.
ಮೇಡಮ್, ನಾನು ಹೇಳಿದ್ದಲ್ಲ, ಇಡೀ ಸಮಾಜ ಹೇಳಿದ್ದು ಅಂತ. Okay okay,
so ನಮ್ಗೆ ಈ ಕೆಮಿಕಲ್ ಪೂರ್ತಿ ಬಾಡಿಯಲ್ಲಿ ಹೋಗ್ಬೇಕು ಅಂತ ಹೋಗ್ಬೇಕು ಅಂತಂದ್ರೆ ನಾವು ಫಸ್ಟ್ ಮೊದಲೇ ಊಟದಿಂದ ನಮ್ಮ ಬದಲಾವಣೆ ಮಾಡ್ಕೊಳ್ತಾ ಹೋಗ್ಬೇಕಾಗತ್ತೆ. ದೇಹದಲ್ಲಿ ಯಾವುದೇ ಕೆಮಿಕಲ್ ಇಲ್ಲ ಅಂದಾಗ ಇಂಗ್ಲಿಷ್ ಮೆಡಿಸಿನ್ ಬೇಕಾಗಲ್ಲ ನಮ್ಗೆ, ಈ ಆಯುರ್ವೇದದ ಮೊರೆ ಹೋಗ್ಬೇಕಾಗತ್ತೆ. ನಾ ಎಷ್ಟೋ ಜನ ಕೇಳ್ತೀರಾ, ಮೇಡಮ್ ನೀವು ಯಾವಾಗ್ಲೂ ನಗ್ತಾ ಇರ್ತೀರಾ ಅಥವಾ ನಿಮ್ ಸ್ಕಿನ್ ಚೆನ್ನಾಗಿದೆ ಹಂಗೆ, ಏನು ಇಲ್ಲ. ಆಂತರಿಕ ಸೌಂದರ್ಯ ತುಂಬಾ ಮುಖ್ಯ ಅಂತ ಹೇಳ್ತೀನಿ. ಅದು ಬರೋದು ಯಾವಾಗ ಅಂದ್ರೆ ಕಾನ್ಫಿಡೆನ್ಸ್. ಕಾನ್ಫಿಡೆನ್ಸ್ ಬರೋದು ಯಾವಾಗ ಅಂದ್ರೆ ಆರೋಗ್ಯವಾಗಿರ್ಬೇಕು. ಆರೋಗ್ಯವಾಗಿರ್ಬೇಕು ಅಂತಂದ್ರೆ ಒಳ್ಳೆಯ ಆಲೋಚನೆಗಳು, ಒಳ್ಳೆಯ ಊಟ, ಒಳ್ಳೆಯ ವಸ್ತುಗಳ ಬಳಕೆ. ಇದು ನಮ್ದು ಅರ್ಧ ಮುಗ್ದೋಗಿದೆ. ಮುಂದಿನ ಪೀಳಿಗೆಗೆ ನಾವು ಇದನ್ನೆಲ್ಲ ಕಲಿಸ್ಕೊಳ್ಳೋಣ ಅಂತ ನಾನು ಕೇಳ್ಕೊಳ್ತೀನಿ. Thank you.
thank you ma'am. ಸಣ್ಣದೊಂದು ಸೆಲೆಬ್ರೇಷನ್ ಅಷ್ಟೇ. ಧ್ರುವಂದೇ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚ ಅಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ.
ಸೂಪರ್.
ದಯವಿಟ್ಟು ಈ ಕಡೆ ಒಂದು ತೋರಿಸ್ತೀನಿ.
ನಿಮ್ ರವಿ ಸರ್ ಸಲ ಹಿಡ್ಕೊಂಬಿಡಿ. Thank you so much. ನನ್ನ ಎಲ್ಲ ಜರ್ನಿಯ ಎಲ್ಲ ತುಣುಕುಗಳು ಇದರಲ್ಲಿದೆ. Thank you. ಇದು ನನ್ನ ಕುಟುಂಬ. Thank you. ನಮ್ಮ ಮನೆಯವ್ರ ಗುರುಗಳೇ.
ಎಲ್ರಿಗೂ ಶುಭ ಆಗ್ಲಿ.
ನೋಡಿದ್ರಲ್ಲ, ಇಷ್ಟೇ ನಮ್ಮ ಪ್ರೀತಿ. ಅವರು ಕೊಟ್ಟ ಈ ಉಡುಗೊರೆ ಅವಿಸ್ಮರಣೀಯ. ನಾನು ಯಾವತ್ತೂ ಜೀವನದಲ್ಲಿ ಮರೆಯೋಕ್ಕಾಗಲ್ಲ. ಫೋರ್ ಲ್ಯಾಕ್ ಸಬ್ಸ್ಕ್ರೈಬರ್ಸ್ಗೆ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿ ನನ್ನ ಇಡೀ ಕುಟುಂಬದ ಚಿತ್ರಗಳು ಅಂದರೆ ಫೋಟೋಗಳು ಅದರಲ್ಲಿತ್ತು. ಈವನ್ ನಮ್ಮ ಸೀಸನು ಸೇರಿಸ್ಕೊಂಡು ಆ ಫೋಟೋದಲ್ಲಿ ಇದ್ದಿದ್ದು ನಂಗೆ ಭಾಳ ಖುಷಿ ಕೊಡ್ತು. Because ಅವನು ನನ್ನ ಕುಟುಂಬದ ಒಬ್ಬ ಸದಸ್ಯ, ಅವನಿಲ್ಲದೆ ನಾವಿಲ್ಲ ಅಂತಲೇ ಹೇಳ್ಬೋದು. ಆ ಫೋಟೋಗಳಂತೂ ಒಂದೊಂದು ಒಂದೊಂದು ನೆನಪುಗಳನ್ನು ತರ್ತಾಯಿತ್ತು. ಅಷ್ಟೆಲ್ಲ ಕೊಲಾಜ್ ಮಾಡಿ ಅವ್ರು ಕಳಿಸಿದ್ದೆ ಭಾಳ ಖುಷಿ ಆಯಿತು. ಅಷ್ಟರಲ್ಲಿ ಅಲ್ಲಿ ಆವಾಗ ತಾನೇ ಬಂದವ್ರು ಎಷ್ಟೋ ಜನ ನಾನು ಮಾತಾಡ್ಸಿರ್ಲಿಲ್ಲ, ಎಲ್ಲರನ್ನೂ ಮಾತಾಡಿಸ್ಕೊಂಡು ಖುಷಿಯಾಗಿ ಅಲ್ಲಿಂದ ಬಂದ್ವಿ. ಊಟಕ್ಕೆ ಕೂತಾಗ ನಾನು ನಿಜವಾಗ್ಲೂ ವೀಡಿಯೋ ಮಾಡಲಿಲ್ಲ, ಯಾಕಂದರೆ ಅಲ್ಲೂ ಕೂಡ ನಾವು ಮಾತಾಡ್ತಾ ಎಲ್ಲರೂ ಖುಷಿಯಾಗಿ ಕೂತ್ಕೊಂಡು ಊಟ ಮಾಡಿದ್ವಿ. ಆ ಸಮಯದಲ್ಲಿ ಕ್ಯಾಮ್ರಾ ಮರ್ತೋಯ್ತು. ಹಾಗೆ ತುಂಬ ಒಳ್ಳೆಯ ಸಮಯನ ನಾನು ಅಲ್ಲಿ ಕಳೆದೆ ಅಂತಲೇ ನಾನು ನಿಮ್ಗೆ ಹೇಳ್ಬೋದು. ಏನಂದರೆ ಎಷ್ಟು ಬೇಕಾದರೂ ಹಣ ಗಳಿಸ್ಬೋದು, ಇಷ್ಟು ಜನರ ಆಶೀರ್ವಾದ, ಇಷ್ಟು ಜನರ ಪ್ರೀತಿ ಇದೆಯಲ್ಲ, ಅದು ಕೋಟಿ ಕೊಟ್ಟರೂ ಸಿಕ್ಕಲ್ಲ ಅಂತ ನಾನು ಹೇಳ್ತೀನಿ.